ಏನು ಸುಶೀಲಕ್ಕ, ಆಯ್ತಾ ಕೆಲಸ ಎಲ್ಲ? ಆರಾಮಾಗಿ ಹೊರಗೆ ನಿಂತ್ಬಿಟ್ಟಿದ್ದೀರಾ? ಬಾರಿ ಸುಮ. ಅಯ್ಯೋ, ಏನು ಕೆಲಸನೇನೋ ಕಣೆ, ಹೆಣ್ಮಕ್ಳದ್ದು ಎಷ್ಟಿದ್ರು ಮುಗಿಯಲ್ಲ ಬಿಡು. ಹಂಗೆ ಸುಮ್ಮನೆ ಬಂದು ನಿಂತಿದ್ದೆ ಕಣೆ, ಗಿಡದಲ್ಲಿ ಯಾವ್ದಾದ್ರು ಹೂವಾಗಿದ್ದೀನ ಅಂತ ನೋಡಕ್ಕೆ ಬಂದೆ ಅಷ್ಟೇ. ಹ್ಞೂ ಸುಶೀಲಕ್ಕ, ಅದು ನಿಜ. ನಾನು ಬೆಳಗ್ಗೆಯಿಂದ ಎದ್ದು ಮಾಡಿ ಮಾಡಿ ಸಾಕಾಯ್ತು ಕಣ್ರಿ. ಬೆಳಗ್ಗೆ ತಿಂಡಿ ಮಾಡಿ, ಮಧ್ಯಾಹ್ನ ಅಡುಗೆ ಮಾಡಿ, ಎಲ್ರಿಗೂ ಕೊಟ್ಟು ಮಾಡಿ, ಪಾತ್ರೆ ಬಟ್ಟೆ ಅಂತೆಲ್ಲ ಮಾಡಿ ಹೊರಗಡೆ ಬರೋಷ್ಟೊತ್ತಿಗೆ ಸಾಕಾಗೋಯ್ತು ನೋಡಿ. ಹೌದೇನೆ? ಏನು ಅಡುಗೆ ಮಾಡಿದ್ದೆ? ಏನಿಲ್ಲ ಸುಶೀಲಕ್ಕ, ಅಲಸಂದಿ ಕಾಳು ಪಲ್ಯ, ರೊಟ್ಟಿ, ಅನ್ನ, ಸೊಪ್ಪಿನ ಸಾರು ಮಾಡಿ ಊಟ ಮಾಡಿ ಈ ಕಡೆ ಬಂದೆ ನೋಡಿ. ಓ, ನಾನು ಹೆಸ್ರು ಕಾಳು ಪಲ್ಯ, ಚಪಾತಿ, ಚಿತ್ರಾನ್ನ ಮಾಡಿದ್ದೆ ಕಣೆ. ಮತ್ತೇನು ಸಾರು ಮಾಡೋಕ್ಕೆ ಹೋಗಲಿಲ್ಲ ನಾನು. ಡೈಲಿ ಏನು ಸಾರು ಮಾಡ್ಬೇಕಂತಲೇ ಗೊತ್ತಾಗಲ್ಲ ನೋಡಿ, ಅದಕ್ಕೆ ಸುಮ್ಮನೆ ಚಿತ್ರಾನ್ನ ಮಾಡಿಬಿಟ್ಟಿದ್ದೀನಿ ನಾನು. ಹ್ಞೂ ಸುಶೀಲಕ್ಕ, ಅದು ನಿಜ ಬಿಡಿ, ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಮತ್ತು ನೀನೇನು 2 ದಿನ ಈ ಕಡೆ ಬಂದೇ ಇರಲಿಲ್ಲ, ಎಲ್ಲೋಗಿದ್ದೆ? ಅಯ್ಯೋ ಏನಿಲ್ಲ ಸುಶೀಲಕ್ಕ, ಯಾಕೋ ಸ್ವಲ್ಪ ಮೈಯಲ್ಲಿ ಹುಷಾರಿರಲಿಲ್ಲ ರೀ. ಹಾಗಾಗಿ ಮೊನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದೆ, ಆಮೇಲೆ ಕಮ್ಮಿ ಆಯಿತು. ಅದಕ್ಕೆ ನಿನ್ನೆ ಸ್ವಲ್ಪ ರೆಸ್ಟ್ ಮಾಡಿದೆ ನೋಡಿ. ಇವತ್ತೇ ಮತ್ತೆ ಆರಾಮಾಗಿದ್ದೆ, ಅದಕ್ಕೆ ಎಲ್ಲ ಕೆಲಸ ಮುಗಿಸಿಟ್ಟು ಊಟ ಮಾಡಿ ಈ ಕಡೆ ಬಂದೆ. ಹೌದೇನೆ? ಸರಿ ಸರಿ. ಹೌದು ಸುಶೀಲಕ್ಕ, ಸುನೀತಾ ಏನಾದರೂ ನಿಮ್ಮ ಮನೆ ಹತ್ರ ಬಂದಿಲ್ಲ? ಮೊನ್ನೆ ಅವಳ ಸಂಘದ ದುಡ್ಡು ನಾನು ಹಾಕಿ ಕಟ್ಟಿದ್ದೀನಿ ಕಣ್ರಿ, ಯಾಕೋ ಕಟ್ತಿದ್ಲು, ಬಂದಿದ್ದು ಕಟ್ಟಿಲ್ಲ. ಹೌದೇನೆ? ಇಲ್ಲ ಕಣೆ, ನಮ್ಮ ಮನೆ ಹತ್ರ ಏನು ಬಂದಿಲ್ಲ, ಏನೋ ಏನಪ್ಪ ಗೊತ್ತಿಲ್ಲ. ಅವಳು ಬಂದಿಲ್ಲ 2 ದಿನದಿಂದ, ನೀನು ಬಂದಿಲ್ಲ, ಅವಳು ಬಂದಿಲ್ಲ. ನೀನು ನೋಡಿದ್ರೆ ಹುಷಾರಿಲ್ಲ ಅಂತ ಹೇಳಿದೆ, ಇವಾಗ ಅವಳದ್ದೇನಾಗಿದೆನೋ ಗೊತ್ತಿಲ್ಲ. ನೋಡೋಣ, ಇವತ್ತು ಬರ್ಬೋದಿಲ್ಲ, ನಾಳೆನಾದ್ರೂ ಬರ್ಬೋದಿಲ್ಲ, ನಾವೇ ಅವಳ ಮನೆ ಹತ್ರ ಹೋಗಿ ಬರೋಣ. ಹ್ಞೂ ಸರಿ ಆಯಿತು ಸುಶೀಲಕ್ಕ. ಅರೆ, ನೆಂದವ್ರ ಮಂದಲ್ಲ ಅಂತ ಹೇಳಿ ಸುನೀತಾ ಬಂದೇ ಬಿಟ್ಲಲ್ಲ ಇಲ್ಲಿ. ಹೋ, ನನ್ನ ಬಗ್ಗೆ ಮಾತಾಡ್ತಿದ್ರೇನ್ರಿ ಸುಶೀಲಕ್ಕ? ಹ್ಞೂ ಕಣೆ, ಇವಳು ಸಂಘ ದುಡ್ಡು ಕಟ್ಟಿಲ್ಲ, ಅವಳು ಯಾಕೋ ಈ ಸಲ ಅಂತ ಹೇಳ್ತಾ ಇದ್ಲು. ಅದೇ ಇವಾಗ ಬಂದು, ಅದೇ ಅವಳು ಬಂದಿಲ್ಲ ನಮ್ಮ ಮನೆ ಹತ್ರನೇ 2 ದಿನ ಅಂತ ಹೇಳ್ತಾ ಇದ್ದೆ, ಅಷ್ಟೊತ್ತಿಗೆ ನೀ ಬಂದೆ ನೋಡು. ಎಲ್ಲಿ ಹೋಗಿದ್ದೆ ಸುನೀತಾ? ಯಾಕೆ ಸಂಘದ ದುಡ್ಡು ಕಟ್ಟಿಲ್ಲ? ನಾನು ಕಟ್ಟಿದ್ದೀನಿ ಗೊತ್ತೇನೆ, ನನ್ನ ಹತ್ರ ಇರಲಿಲ್ಲ ಕಣೆ, ನಮ್ಮ ಯಜಮಾನ್ರ ಹತ್ರ ಇಸ್ಕೊಂಡ್ಬಿಟ್ಟು ಕೊಟ್ಟಿದ್ದೀನಿ ಕಣೆ. ಅಯ್ಯೋ ಸುಮಕ್ಕ, ಅದು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮೊನ್ನೆ ಮನೆಗೆ ಬಂದಿದ್ರು, ಅದಕ್ಕೆ ಬರೋಕ್ಕಾಗಿಲ್ಲ, ಏನೋ ತಿಳ್ಕೊಬೇಡಕ್ಕ. ಸಂಘದ ದುಡ್ಡು ನನ್ನ ಹುಡುಗನ ಕೈಯಲ್ಲಿ ಸಾಯಂಕಾಲ ಕೊಟ್ಟು ಕಳಿಸ್ತೀನಿ ಸುಮಕ್ಕ, ಆಯ್ತಾ? ಹೌದಾ, ಸರಿ. ನಿಮ್ಮಣ್ಣ ನಿಮ್ಮ ಅತ್ತಿಗೆ ಮನೆಗೆ ಏನಕ್ಕೆ ಬಂದಿದ್ರು? ಅಯ್ಯೋ ಅದಾ, ನಮ್ಮಣ್ಣ ನಮ್ಮ ಅತ್ತಿಗೆ ಮನೆ ಕಟ್ಸಿದಾರಂತೆ. ಒಂದು ಮಾತು ಹೇಳಿಲ್ಲ ನೋಡಿ ಸುಶೀಲಕ್ಕ ನನ್ನ ಹತ್ರ. ಏನ್ ಹೇಳೋಣ, ಅಣ್ಣ ಸಹಿತನೂ ನನ್ನ ಹತ್ರ ಒಂದು ಮಾತು ಹೇಳಿಲ್ಲ. ಅಯ್ಯೋ ಹೌದಾ, ಮನೆ ಕಟ್ಸಿದ್ರಾ ನೋಡು. ಹ್ಞೂ ಸುಶೀಲಕ್ಕ, ಮನೆ ಕಟ್ಸಿ ಎಲ್ಲ ಮುಗ್ದಾದ್ಮೇಲೆ ಇವಾಗ ಮನೆ ಓಪನಿಂಗಿಗಂತೆ ಗೃಹ ಪ್ರವೇಶಕ್ಕೆ ಮೊನ್ನೆ ಕರೆಯಕ್ಕೆ ಬಂದಿದ್ರು. ಅದು ಎಂತ ಸೀರೆ ತಂದಿದಾರಂದ್ರೆ 500 ರೂಪಾಯ್ದೋ 200 ರೂಪಾಯ್ದೋ ಒಟ್ಟಂದು ಕೊಟ್ಟಿದ್ದಾರೆ. ಏನೋ ತಂಗಿ ಕರಿಬೇಕಲ್ಲ ಅಂತ ಹೇಳಿ ಕರೆದಿದ್ದಾರೆ ನೋಡು ಅಷ್ಟೇ. ಅದಕ್ಕೋಸ್ಕರ ಇವಾಗ ಹೋಗ್ಬೇಕು ನಾನು ಅಷ್ಟೇ. ಛೇ, ಹಿಂಗೆ ಮಾಡಬಾರ್ದು ಕಣೆ.
ಹೇಳ್ತೀಯ ಸುಶೀಲಕ್ಕ ನೀನು ಹಾಗೆ ಮಾಡಬಾರ್ದು ಅಂತ, ಆದ್ರೆ ಏನು ಮಾಡ್ತೀಯ, ಹಾಗೆ ಮಾಡ್ತಾರೆ ಈ ಅತ್ತಿಗೆಯರಿದಾರಲ್ಲ ಇವರು. ಎಲ್ಲರೂ ಹಂಗಿರಲ್ಲ ಬಿಡು, ಎಲ್ಲರೂ ಒಳ್ಳೆಯವ್ರು ಇರ್ತಾರೆ, ಎಲ್ಲ ಒಂದು ಕಡೆ ಇಂಥವ್ರು ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರೋಕೆ ಇಂಥವ್ರು ಸಿಕ್ಕಿರ್ತಾರೆ. ಅಯ್ಯೋ, ನಿಮ್ಮ ಅತ್ತಿಗೆ ಬಿಡೆ, ನಿಮ್ಮ ಅಣ್ಣನಾದ್ರೂ ಒಂದು ಮಾತು ಹೇಳಬೇಕಿತ್ತಲ್ಲ ನೀ. ಹ್ಞೂ, ಅದು ನಿಜ. ಆದರೆ ನಮ್ಮಣ್ಣ ಎಲ್ಲಿ ನಮ್ಮ ಅತ್ತಿಗೆ ಮಾತೇ ಕೇಳ್ತಾನೆ. ಇಲ್ಲ ಅಂದ್ರೆ ಅವಳು ಸುಮ್ಮನೆ ಇರ್ಬೇಕಾ? ನಾ ತವ್ರ ಮನೆಗೆ ಹೋಗ್ತೀನಿ, ನನ್ನ ಮಾತು ಕೇಳಲ್ಲ ಅಂತ ನಿಂತ್ಕೊಂತಾಳೆ. ನಮ್ಮಣ್ಣ ಆ ಭಯಕ್ಕೊಂದು ಸುಮ್ಮನೆ ಇರ್ತಾನೆ ಮತ್ತೆ ಅಷ್ಟೇ. ಯಾವಾಗ ಗೃಹ ಪ್ರವೇಶ ಇರೋದು? ಮುಂದಿನ ತಿಂಗಳು 19ನೇ ತಾರೀಕಂತೆ ಸುಶೀಲಕ್ಕ. ಹೌದಾ, ಸರಿ ಸರಿ. ಊಟ ಆಯ್ತಾ? ಹ್ಞೂ ಆಯ್ತು. ಬೇಳೆ ಸಾರು, ಅನ್ನ, ಚಪಾತಿ, ಸೊಪ್ಪಿನ ಪಲ್ಯ ಮಾಡಿದ್ದೆ. ನಮ್ಮ ಹುಡುಗ ಬೇಳೆ ಸಾರು ಊಟ ಮಾಡಲ್ಲ ಮಾಡಲ್ಲ ಅಂತ ಪಕ್ಕದ ಮನೆಗೆ ಹೋಗಿ ಹೆಸರು ಕಾಳು ಸಾರು ತಂದಿದ್ದಾರೆ. ಅದೇನೋ ಏನೋ ಈ ಹುಡುಗರಿಗೆ, ಮನೆಯವರಿಗಾಗ್ಲಿ ಎಲ್ರಿಗಾಗ್ಲಿ ನಾವು ಮಾಡಿ ಸೇರೋದೇ ಇಲ್ಲ. ಅದೇ ಪಕ್ಕದ ಮನೆಯವ್ರು ಮಾಡಿದ್ರೆ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ ನೋಡು. ಅಯ್ಯೋ ಹೌದವ, ಅದಂತೂ ನಿಜ. ನಾವು ಮಾಡಿದ್ರೆ ಏನೂ ಸೇರಲ್ಲ ಬಿಡು. ಹ್ಞೂ ಸರಿ ಆಯಿತು. ಅದೇ ನನ್ನ ಸಂಗತಿ ಹೇಳೋಣ ಅಂತ ಬಂದೆ ನಿಮ್ಮ ಮನೆ ಕಡೆ. ಆದರೆ ನೀವು ಅಲ್ಲಿ ಇರಲಿಲ್ಲ. ಅಣ್ಣ ಹೇಳಿದ್ರು ಸುಶೀಲಕ್ಕನ ಮನೆ ಕಡೆ ಹೋಗಿದ್ದಾರೆ ಅಂತ. ಸರಿ ಅಂತ ಹೇಳಿ ಮತ್ತೆ ಈ ಕಡೆ ಬಂದೆ ನಾನು. ನಮ್ಮ ಹುಡುಗನ ಕೆಲಸ ಸಾಯಂಕಾಲ ದುಡ್ಡು ಕೊಟ್ಟು ಕಳಿಸ್ತೀನಿ ತಗೊಳ್ಳಿ. ಹ್ಞೂ ಸರಿ ಆಯಿತು, ನಾನು ಹೊರಡ್ತೀನಿ ಈಗ. ಆಯಿತು, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ. ಸರಿ ಆಯಿತು, ನಾನು ಹೋಗಿ ಮಲಗ್ತೀನಿ ಸ್ವಲ್ಪ ಹೊತ್ತು. ಸಾಯಂಕಾಲ ಎದ್ದು ನಮ್ಮ ಯಜಮಾನ್ರು ಚಾ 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 ಅಂತಿರ್ತಾರೆ ಯಾವಾಗ ನೋಡಿದ್ರೆ. ಮತ್ತೆ ಅವರಿಗೆ ಚಾ ಬೇರೆ ಮಾಡ್ಕೊಡ್ಬೇಕು.